ಹಾಯ್, ಹಲೋ, ನಮಸ್ತೆ. ನಾನು ಸರೋಜಾ. ಗಣೇಶ ಇಡೋ ಅಂತ ಪುಟಾಣಿ ಮಕ್ಕಳಾಗಿರ್ಬಹುದು, ದೊಡ್ಡೋರಾಗ್ಲಿ, ಅವರಿಗೆಲ್ಲ ಅವರೆಲ್ಲ ನಿರೀಕ್ಷೆ ಮಾಡೋದು ಒಂದೊಳ್ಳೆ ಸಾಂಗು, ಆ ಗಣೇಶನ ಮುಂದೆ ಹಾಡಿ ಕುಣಿಯುವಂಥ ಸಾಂಗು. ಎಷ್ಟೋ ಸಲ ಸಿನಿಮಾ ಹಾಡುಗಳನ್ನೇ ಹಾಕ್ತಾರೆ, ಆದರೆ ಆ ಸಿನಿಮಾ ಹಾಡಲ್ಲೂ ಕೂಡ ಗಣೇಶನನ್ನ ಎತ್ತಿ ತೋರಿಸುವಂತಹ, ಶಿವನನ್ನ ಪ್ರಾರ್ಥನೆ ಮಾಡುವಂತಹ ಹಾಡಿದ್ರೆ ಎಷ್ಟು ಖುಷಿ ಅಲ್ಲ. ಈಗಷ್ಟೇ ಒಂದು ಸಿನಿಮಾ ಹಿಟ್ ಹಿಟ್ಟಾಗುವಂಥ ಹಾದಿಯಲ್ಲಿದೆ, ಯಶಸ್ವಿ ಆಗ್ತಾ ಇದೆ HACCHE ಸಿನಿಮಾ. ಈ HACCHE ಸಿನಿಮಾದಿಂದ ಒಂದೊಳ್ಳೆ ಸಾಂಗು ವಿಘ್ನೇಶ್ವರಾಯ ವಕ್ರತುಂಡಾಯ ಸಾಂಗು ಬಂದಿದೆ. ಅದನ್ನ ಕೇಳ್ತಾ ಇದ್ರೇನೆ ಎದ್ದು ಕುಣಿಯುವಂತಿದೆ. ಇವತ್ತು ಇಡೀ ಟೀಮ್ ನಮ್ಮ ಜೊತೆ ಇದೆ. ಅವರ ಗಣೇಶ ಚತುರ್ಥಿ ಹೇಗಿದೆ, ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಕಾಣ್ತಾ ಇರುವಂಥ ಸಂದರ್ಭದಲ್ಲಿ ಅವ್ರು ಹೇಗೆಲ್ಲ ಆಚರಿಸ್ತಾರೆ ಅವ್ರನ್ನ ಕೇಳೋಣ. ಹಾಯ್, ಎಲ್ರು ಹೇಗಿದ್ದೀರಾ?
ಹಾಯ್, ಎಲ್ಲ ಚೆನ್ನಾಗಿದೆ, ನಮಸ್ತೆ.
ನಮಸ್ತೆ, ತುಂಬಾ ಚೆನ್ನಾಗಿದೆ.
ಆದ್ಯ ಅವ್ರಿಗೆ ಎಷ್ಟು ಖುಷಿ ಅನ್ಸಿದೆ ಸಿನಿಮಾ ಒಂದ್ ಕಡೆ, ಇನ್ನೊಂದ್ ಕಡೆ ಗಣೇಶನ ಹಬ್ಬ?
ಅದೇ, ಆ, ನಮ್ಮ ಸಿನಿಮಾ ಖುಷಿ ಹೆಂಗಿದೆ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬನೂ ಅಷ್ಟು ಆ, ಖುಷಿ ಅನ್ನೋದಕ್ಕಿಂತ ಹಬ್ಬಕ್ಕಿಂತ ನಮ್ಮ ಸಿನಿಮಾ ಹಬ್ಬನೇ ನಮ್ಗೆ ಜೋರಾಗ್ಬಿಟ್ಟಿದೆ. ಇವಾಗ ಎಲ್ಲಾ ಕಡೆಯಿಂದ ಕಾಲ್ಸ್ ಬರ್ತಿದೆ, ವಿಶಸ್ಗಳು ಬರ್ತಿದೆ. ಆ, ಈ ಹಬ್ಬಗಳನ್ನ ನಮ್ಮ ಸಿನಿಮಾ ಹಬ್ಬದ ನಡುವೆ ಈ ಗಣೇಶ ಹಬ್ಬನೂ ತುಂಬಾ ಚೆನ್ನಾಗಾಗ್ತದೆ. ಅಂದ್ರೆ ಹೆಣ್ಮಕ್ಳಿಗಿಂತ ಗಂಡ್ಮಕ್ಳಿಗೆ ಅಲ್ವಾ ಇದು ದೊಡ್ಡ ಹಬ್ಬ. ನಮ್ಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಇವಾಗ ತಾನೇ ಮುಗೀತು. ಸೊ ಗಣೇಶ ಹಬ್ಬ ಅಂದ್ರೆ ಮಕ್ಳಲ್ಲಿರೋ ಖುಷಿ ಬೇರೆ ಇರುತ್ತೆ. ಇವಾಗೇನಿದ್ರು ಪೂಜೆ ಮಾಡ್ತೀವಿ, ಒಂದು ಹೊಸ ಬಟ್ಟೆ ಹಾಕೋತೀವಿ, ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಹಬ್ಬ ಮುಗಿಯುತ್ತೆ ನಮ್ಗೆ.
ನೀವು ಹೊಸದಾಗಿ ಲಾಂಚ್ ಆಗಿದ್ದೀರಾ, ಒಂದೊಳ್ಳೆ ಹಿಟ್ ಕೊಟ್ಟಿದೆ ಸಿನಿಮಾ. ನೋಡಿದವರೆಲ್ಲ ಹೀರೋ ಅಂದ್ರೆ ಹೀಗಿರ್ಬೇಕಪ್ಪ ಅನ್ನೋ ಒಂದು ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದ್ದಾರೆ. ಸೊ ಆ ಖುಷಿ ಹೇಗಿದೆ?
ನಮ್ಮ ಕಲಾವಿದರಿಗೆ ಯೂಶಲಿ ನಾವೆಷ್ಟೇ ಆ ಪಾತ್ರಗಳು ಮಾಡಿದ್ರು ಜನ ಅದನ್ನ ಮೆಚ್ಚಿ ಖುಷಿ ಪಟ್ಬಿಟ್ರೆ ಆ ಪಾತ್ರ ನಮ್ಗೆ ಅವತ್ತಿಗೆ ಒಂದು ನೆಮ್ಮದಿ, ಸಮಾಧಾನ. ಇವತ್ತು ನನ್ನ ಸೂರ್ಯ ಅನ್ನೋ ಕ್ಯಾರೆಕ್ಟರು HACCHE ಸಿನಿಮಾದಲ್ಲಿ ಮಾಡಿರೋದ್ರಿಂದ ಎಲ್ಲ ಸೂರ್ಯ ಅನ್ನೋ ಕ್ಯಾರೆಕ್ಟರ್ನ ಹೊಗಳಿ ಕುಣಿತಾ ಇದ್ದಾರೆ, ಸಂಭ್ರಮ ಪಡ್ತಾ ಇದ್ದಾರೆ ಅಂದರೆ ನಮ್ಗೆ ಅದಕ್ಕಿಂತ ದೊಡ್ಡ ಸಂಭ್ರಮನೇ ಇಲ್ಲ ಮತ್ತು ದೊಡ್ಡ ಹಬ್ಬನೂ ಇಲ್ಲ. ನಾವು ಯೂಶಲಿ ಹೋದ ವರ್ಷ ಗಣಪತಿ ಹಬ್ಬ ಭಾರಿ ಜೋರು, ನಮ್ಮ ಊರಲ್ಲಿ ಹೋಗಿ ನಾವು ಸೆಲೆಬ್ರೇಟ್ ಅಂದರೆ ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಮನೇಲೆಲ್ಲ. ಈ ಸಲ ನಮಗೆ ನಮ್ಮ ಸಿನಿಮಾನೇ ದೊಡ್ಡ ಹಬ್ಬ ಆಗ್ಬಿಟ್ಟಿದೆ. ಯಾಕಂದರೆ ಜನ ಅಷ್ಟು ಕುಣಿದು ಮೆಚ್ಚಿ ಹರಿಸ್ತಾ ಇದ್ದಾರೆ, ಎಲ್ಲ ಕಡೆಯಿಂದನೂ ಪ್ರತಿಕ್ರಿಯೆ ತುಂಬ ಚೆನ್ನಾಗಿ ಬರ್ತಾ ಇದೆ, ಎಲ್ಲರೂ ತುಂಬ ಆಶಿಸಿದ್ದಾರೆ. ಸೊ ಹಾಗೆ ನಮ್ಮ ನಾನು ಫಸ್ಟ್ ದಿನ ನಾವು ಕಂಡಂಥ ಅದು ಜನಗಳು ಪ್ರೀತಿಯಾಗಿ ಇವೆಲ್ಲ ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರುವಂಥ ದಿನಗಳಿವೆಲ್ಲ. ತುಂಬ ದೊಡ್ಡ ಹಬ್ಬನೇ ಆಗಿದೆ ನಮ್ಮ ಸಿನಿಮಾದಲ್ಲಿ.
ಈಗ ಸೂರ್ಯ ಆಗಿ ಉಳ್ಕೊಂಡಿದ್ದೀರಾ, Abhimanyu ಆಗಿ ಉಳ್ಕೊಂಡಿದ್ದೀರಾ?
ಸದ್ಯಕ್ಕೆ ಸೂರ್ಯಾಗಿ ಉಳ್ಕೊಂಡಿದ್ದೀನಿ, ಸೂರ್ಯಾಗಿ.
ಇನ್ನು ಪಾತ್ರದಿಂದ ಹೊರಗೆ ಬಂದಿಲ್ಲ.
ಓಕೆ ಸರ್, Abhimanyu ಅಂತ ಹೊಸ ಹೀರೋನ ಇಟ್ಕೊಂಡು ನೀವು ಕೂಡ ಡೆಬ್ಯೂ ಡೈರೆಕ್ಟರ್ ಆಗಿದ್ದೀರಾ. ಜನಗಳಿಂದ ಅಂದ್ರೆ ಒಂದೊಳ್ಳೆ ಪ್ರಶಂಸೆ ಸಿಗ್ತಾ ಇದೆ, ಓಕೆ ಸಿನಿಮಾ ಚೆನ್ನಾಗಿದೆ ಅಂತ. ಸೊ ಒಬ್ಬ ಡೈರೆಕ್ಟರ್ಗೆ ಈ ತರ ಮಾತುಗಳು ಎಷ್ಟು ಖುಷಿ ಅನ್ಸುತ್ತೆ ಸರ್?
ಮೊದಲನೇದಾಗಿ ನಿಮಗೆ ಹಾಗೂ eesanje ಮಾಧ್ಯಮಕ್ಕೆ ಹಾಗೂ ಕರ್ನಾಟಕದ ಎಲ್ಲ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ನೀವು ಕೇಳಿದ ಪ್ರಶ್ನೆಗೆ ನನಗೆ ಇವ್ರು ಇವ್ರುಗಳು ಸಂತೋಷ ಇವರು ಸ್ಟಾರ್ಟಿಂಗ್ ಡೆಬ್ಯೂ ಎಲ್ಲ Abhimanyu ದಾಗಿ ನಂದು ಡೆಬ್ಯೂ ಆಗಿರ್ಬೋದು. ಸೊ ಈ ಸಂತೋಷ ಏನಿದೆ ಗೊತ್ತಾ, ನಾವು ಹಿಂದೆ ಮಾಡಿರೋ ಎಲ್ಲಾ ಕಷ್ಟ, ಕೆಲಸದ ಶ್ರಮ, ಅದು ಇದು ಏನೇ ಇದ್ರು ನಾವು ನಮ್ಮ ರಿಲೀಸ್ ದಿನ ನಮಗೆ ಸಿಕ್ಕಂತ ಗ್ರ್ಯಾಂಡ್ ಓಪನಿಂಗ್ ಅದನ್ನೆಲ್ಲ ಮರ್ಸ್ಬಿಡ್ತು ಮೇಡಮ್. ನಾನ್ ನಿಜವಾಗ್ಲೂ ನನ್ನ ಸಿನಿಮಾನ ಓಕೆ ನಾವು ಆಲ್ರೆಡಿ ಬಂದ್ಬಿಟ್ಟಿದೀವ, ರಿಲೀಸ್ ಮಾಡಿದೀವ ಅನ್ನೋ ಡೌಟ್ ಅಲ್ಲೇ ಆ ತರ ಒಂದು ಕನ್ಫ್ಯೂಷನ್. ಇಷ್ಟೊಂದು ಜನ ಆಕ್ಚುಲಿ ಮೆಜೆಸ್ಟಿಕ್ ಅನುಪಮ ಥಿಯೇಟರ್ ಅಲ್ಲಿ ತುಂಬಾ ಕಾಂತಾರ ಆದ್ಮೇಲೆ ಚೆನ್ನಾಗಿ ಹೌಸ್ಫುಲ್ ಆದಂತ ಸಿನಿಮಾ ನಮ್ಮ HACCHE. ಸೊ ನನಗೆ ಅದು ಇದೇನು ಕನ್ಸ ಅಥವಾ ನನ್ಸ ಅಂತ ಅನ್ನಿಸ್ತು. ಮತ್ತೆ ಇವ್ರುಗಳ ಖುಷಿ, ಯಾಕಂದ್ರೆ ಕಲಾವಿದರಾಗಿ ಇವ್ರು ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ಅಭಿಮಾನಿಗಳ ಶಿಲೆ ಚಪ್ಪಾಳೆ. ಅದನ್ನ ತಗೊಂಡಾಗ ಇವ್ರುಗಳ ಮುಖದಲ್ಲಿ ಇದ್ದಂತ ಎಕ್ಸ್ಪ್ರೆಷನ್ ಆಸ್ ಎ ಡೈರೆಕ್ಟರ್ ನನಗೆ ತುಂಬಾ ಖುಷಿ ಕೊಡ್ತು. ಆಸ್ ಎ ಪ್ರೊಡ್ಯೂಸರ್ ಆಗಿ ಓ ನಾನು ಒಳ್ಳೆ ಸಿನಿಮಾ ಮಾಡಿದೀನಿ ಅನ್ನೋ ಒಂದು ಶಾಂತ ಶಾಂತವಾಗಿ ನಾನು ಓಕೆ ಈ ಸಿನಿಮಾನ ಜನಕ್ಕೆ ಅರ್ಪಿಸ್ಬೋದು, ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಬಂತು.
ಯಾಕೆ ಸರ್ ಚಂದ್ರದ್ರೋಣ ರಹಸ್ಯದಿಂದನೇ ಬಿದ್ದಿದ್ದು?
ಚಂದ್ರದ್ರೋಣ ರಹಸ್ಯ ಅಂದ್ರೆ ನಾನು ಚಿಕ್ಕಮಂಗ್ಳೂರಲ್ಲೇ ಬೆಳೆದಿದ್ರಿಂದ ಅಲ್ಲಿ ಚಂದ್ರದ್ರೋಣ ಪರ್ವತಗಳ ಶ್ರೇಣಿಗಳೇ ಇರೋದು.
ಹ್ಮ್ ಹೌದು
ಅದು ಬಂದು ತುಂಬಾ ಆಯುರ್ವೇದಿಕ್ ಗಿಡಮೂಲಿಕೆಗಳು, ಅಂದ್ರೆ ಎಷ್ಟೋ ಲೆಕ್ಕ ಇಲ್ಲದೆ ಇರೋಷ್ಟು ಆಯುರ್ವೇದಿಕ್ ಸಸ್ಯಗಳು ಇರುವಂತ ಒಂದು ಚಂದ್ರದ್ರೋಣ ತುಂಬಾ ಪ್ರಾಮುಖ್ಯತೆ ಇರುವಂತ ಒಂದು ಚಂದ್ರ ಪರ್ವತಗಳು. ಮತ್ತೆ ವಿಜಯನಗರ, ವಿಜಯನಗರದಲ್ಲಿ ಏನಿದೆ ನಮಗೆ ಗೊತ್ತಿರೋ, ಎಲ್ಲರಿಗೂ ಗೊತ್ತಿರೋ ಹಾಗೆ ಕೃಷ್ಣದೇವರಾಯವರು ಆಡಳಿತವನ್ನು ತಗೊಂಡಾಗ ತುಂಬಾ ಸಮೃದ್ಧಿಯಾಗಿತ್ತು. ಆ ಮಾರುಕಟ್ಟೆ ಆಗಿರ್ಬೋದು, ಅವ್ರ ಜನಜೀವನ ಶೈಲಿ ಆಗಿರ್ಬೋದು, ಸಾಂಸ್ಕೃತಿಕ ಇದಾಗಿರ್ಬೋದು, ಎಲ್ಲದೂ ತುಂಬಾ ವೈಭವೀಕರಣವಾಗಿತ್ತು. ಕುತಂತ್ರದಿಂದ ಏನಾಗುತ್ತೆ, ಕೆಲವೊಂದು ಸಮಯದಲ್ಲಿ ತಮ್ಮ ರಾಜ್ಯದ ಸಿರಿ ಸಂಪತ್ತನ್ನು ಉಳಿಸ್ಕೊಳ್ಳೋಕೋಸ್ಕರ ಅವಾಗಿನ ಕಾಲದ ರಾಜರು ಎಲ್ಲ ನಿಧಿನ ಅಡಗಿಸಿಟ್ಟಿದ್ದಾರೆ ಅನ್ನೋ ಒಂದು ಡೀಟೇಲಿಂಗ್ ನಾನು ರಿಸರ್ಚ್ ಮಾಡಿದೆ. ಲೈಬ್ರರಿಗೆಲ್ಲ ಹೋಗಿ ತುಂಬಾ ಬುಕ್ಗಳನ್ನ ನೋಡಿ ರಿಸರ್ಚ್ ಮಾಡಿದಾಗ, ಸೊ ಓಕೆ ಇಲ್ಲಿಂದ ಇಲ್ಲಿ ಕನೆಕ್ಷನ್ ಕೊಡೋಣ, ಚಂದ್ರದ್ರೋಣ ಅನ್ನೋದು ಒಂದು ಒಳ್ಳೆ ಇದಿರೋಂಥದ್ದು. ಸೊ ಕೃಷ್ಣದೇವರಾಯ ಅವ್ರನ್ನ ಚಂದ್ರದ್ರೋಣ ಚಿಕ್ಕಮಂಗ್ಳೂರಿಗೆ ಲಿಂಕ್ ಮಾಡ್ಕೊಂಡು ಆ ರಹಸ್ಯನ ಇಲ್ಲಿಟ್ಟಿರೋ ತರ ನಾವು ಇಂಪ್ಲಿಮೆಂಟ್ ಮಾಡೋಣ ಅನ್ನೋದು ನನ್ನ ಐಡಿಯಾ, ಒಂದು ಕ್ರಿಯೇಟಿವಿಟಿ. ಇದಿಲ್ಲ ಆಕ್ಚುಲಿ, ರಿಯಾಲಿಟಿ ಇಲ್ಲ, ಇದು ನನ್ನ ಕಾಲ್ಪನಿಕವಾಗಿ ನಾನು ಸೃಷ್ಟಿ ಮಾಡಿದಂತ ಒಂದು ಚಂದ್ರದ್ರೋಣ ರಹಸ್ಯ.
ಹೌದು. ಅಂದ್ರೆ ಈಗ ನಿಮ್ಮ ಭಾಗದವರು, ಏನ್ ಚಿಕ್ಕಮಗಳೂರು ಭಾಗದವರು ಆ ವಿಜಯನಗರ ಸಾಮ್ರಾಜ್ಯಕ್ಕೂ ನಮ್ಮೂರಿಗೂ ಕನೆಕ್ಟಿವಿಟಿ ಕೊಟ್ಟಿದ್ದಕ್ಕೆ ಏನಂದ್ರು ಅಂತ?
ಇಲ್ಲ, ಅದೇ ಹೇಳಿದ್ನಲ್ಲ, ಇದು ನನ್ನ ಕಾಲ್ಪನಿಕ. ಆ ರಾಜರ ಕಥೆ ಏನಿದೆ ಅದು ಸತ್ಯ ಘಟನೆ. ಸೊ ಇದು ಚಂದ್ರದ್ರೋಣ ಏನಿದೆ ಸಸ್ಯಗಳು ಆಯುರ್ವೇದಿಕ್ ಇರೋದು ಅದು ಸತ್ಯ ಘಟನೆ. ಸೊ ಇದನ್ನ ಮರ್ಜ್ ಮಾಡೋದು ನನ್ನ ಕಾಲ್ಪನಿಕ ಕಥೆ.
Anuprema ಅವರು ಈ ಕತೆನ ಒಪ್ಕೊಂಡಿದ್ಯಾಕೆ? ಯಾಕಂದ್ರೆ ಆನ್ ಸ್ಕ್ರೀನು ತುಂಬಾ ಚೆನ್ನಾಗಿ ಬಂದಿದೆ ನಿಮ್ಮ ಪಾತ್ರ. ಸೊ ಈ ಕತೆ ನಿಮ್ಗೆ ಹೇಳಿದಾಗ, ನೀವು ಜನರ ಮಧ್ಯೆ ಕುತ್ಕೊಂಡು ಸಿನಿಮಾ ನೋಡಿದಾಗ ಅಲ್ಲಿಗೂ ಇಲ್ಲಿಗೂ ಯಾವ ತರ ಅನ್ನಿಸ್ತು?
ಆಕ್ಚುಲಿ ಕತೆ ನನಗೆ ಸರ್ ಅದು ಹೇಳ್ದಂಗೆ ಫುಲ್ ಡೀಟೇಲ್ ಆಗಿ ಬಿಟ್ಕೊಡ್ಲಿಲ್ಲ. ಆ ಸೋನಿ ಅನ್ನೋ ಪಾತ್ರ ಏನಿದೆ ಒಂದಷ್ಟು ಒಂದು ಸ್ವಲ್ಪ ಎಳೆ ಮಾತ್ರ ಹೇಳಿದ್ರು. ಯಾಕೆ ನಾನು ಸಡನ್ ಆಗಿ ಅದು ಒಪ್ಕೊಂಡೆ ಅಂತಂದ್ರೆ ಚಾಲೆಂಜಿಂಗ್ ಆಗಿದೆ. ಎಸ್ಪೆಷಲಿ ಅಲ್ಲಿ ಉಗ್ರಸೇನ ಅನ್ನೋದು ಏನಿದೆ ವಿಲನ್ ಸರ್, ಅವರ ತಂಗಿ ಕ್ಯಾರೆಕ್ಟರ್ ಅಂದ್ರೆ ನಾನು ತಂಗಿ ಮಾಡ್ತಾ ಇದ್ದೀನಿ ಅಂದ್ರೆ ಅವ್ರಿಗೆ ಪೈಪೋಟಿ ಸ್ವಲ್ಪನಾದ್ರೂ ಬೇಕು ಅಲ್ವಾ? ಸೊ ಆ ಪಾತ್ರ, ಸೋನಿ ಪಾತ್ರ ಇಲ್ಲ ಅವ್ನಿಗೆ ಸೂಟ್ ಆಗುತ್ತೆ ಅಂತ ಅವ್ರು ಸೆಲೆಕ್ಟ್ ಮಾಡಿ ಹೇಳಿದಾಗ ಸೊ ನನಗೆ ಸ್ವಲ್ಪ ತುಂಬಾ ಯಾಕೆ ಮಾಡಬಾರ್ದು, ಚಾಲೆಂಜಿಂಗ್ ಆಗಿರುತ್ತೆ. ಯಾವಾಗಲೂ ಒಂದೇ ತರ ಈಗ ಒಂದು ಲವರ್ಸ್ ಆಗಿ ಸುಮ್ಮನೆ ಆ ಹುಡುಗನ ಸುತ್ತ ಸುತ್ತಬೇಕು, ಆ ಥರ ಬಬ್ಲಿ ಅದು ಒಂಥರ ಇದು ಸ್ವಲ್ಪ ಚಾಲೆಂಜ್ ಆಗಿರಲಿ, ರಗಡಾಗಿರ್ಲಿ ಈ ಈ ಲುಕ್ ನನ್ನ ವರ್ಷನ್ ಏನಿದೆ ಅನ್ನೋದನ್ನ ನಾನು ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಈ ಕತೆಗೆ ಮಾಡಿದೆ. ಬಟ್ ಆದ್ರೆ ಫಸ್ಟ್ ಡೇ ಫಸ್ಟ್ ಶೋ ಅಂತ ನೀವು ಕೇಳಿದಾಗ ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಮ್ಯಾಮ್. ಯಾಕಂದ್ರೆ ನಾನು ಏನದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದಾಗ ಪ್ರೀವಿಯಸ್ ಅಲ್ಲಿ ಹೋಗಿದ್ವಿ ಬಂದ್ವಿ ಅದಷ್ಟಿರುತ್ತೆ. ಇಲ್ಲಿ ಫುಲ್ ಫ್ಲೆಡ್ಜ್ ಅಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊತಾ ಇದೀವಿ ಅಂದಾಗ ಅದ್ರದ್ದು ಎಕ್ಸ್ಪೀರಿಯನ್ಸೇ ತುಂಬಾ ವಿಭಿನ್ನವಾಗಿರುತ್ತೆ. ಆಡಿಯನ್ಸ್ ಮುಂದೆ ಕೂತ್ಕೊಂಡು ನೋಡುವಾಗ ನಮ್ಗೆ ಗೊತ್ತಿಲ್ಲದೇನೆ ಕಣ್ಣಲ್ಲಿ ಬರುತ್ತೆ. ಯಾಕಂದ್ರೆ ಅವ್ರು ಕೂಗುವಂತ ನಮ್ಮ ಹೆಸರುಗಳಿರ್ಬೋದು, ನಮ್ಮ ಹೆಸರಿಗಿಂತ ಪಾತ್ರದಲ್ಲಿ ತುಂಬಾ ಅಧೀನಾಗಿರ್ತಾರೆ ಆಡಿಯನ್ಸ್. ಅಲ್ಲಿ ಕನೆಕ್ಟ್ ಮಾಡಿಸಿದ್ದಾರೆ ನಮ್ಮ ಡೈರೆಕ್ಟರು. ಸೊ ಸ್ವಲ್ಪ ನಾನು ಅದನ್ನ ಕನೆಕ್ಟ್ ಆಗಿದ್ದೀವಿ ಅಂತ ನಾನು ಅನ್ಕೋತೀನಿ. ನನ್ನ ಪಾತ್ರ ಎಸ್ಪೆಷಲಿ ಸೋನಿ ಅನ್ನೋ ಪಾತ್ರ
ಅಂದ್ರೆ ಸೋನಿ ಕ್ಯಾರೆಕ್ಟರ್ಗೂ Anuprema ಕ್ಯಾರೆಕ್ಟರ್ಗೂ ಲಿಂಕ್ ಏನಾದ್ರು ಇದೆಯಾ?
ರಿಯಲ್ ಲೈಫಲ್ಲಿ ಸ್ವಲ್ಪ ನಾನು ಹಾಗೆ ಇರ್ತೀನಿ, ರಗಡಾಗೆ ಇರ್ತೀನಿ. ಸೊ ಯಾರು ನನ್ನನ್ನು ನೋಡಿದ್ರು ಅಷ್ಟೇ, ಏ ನೀವು ನೆಗೆಟಿವ್ ಶೇಡ್ಸಲ್ಲಿ ಹೀರೋಯಿನ್ ಮಾಡಿದಾಗ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮ್ಯಾಮ್ ಫೇಮಲ್ಲಿ ಅಂತ ತುಂಬ ಪ್ರಶಂಸೆಗಳು ಬಂದಿದೆ. ಈವನ್ ಸೆಲೆಬ್ರಿಟೀಸ್ ಕೂಡ ಹೇಳಿದ್ದಾರೆ ಆ ಥರ. ಅದು ಒಂದು ನನಗೆ ಪ್ಲಸ್ ಪಾಯಿಂಟ್ ಅಂತ ಆಗುತ್ತೆ. ನಾನು ಅನ್ಕೋತೀನಿ ಯಾಕೆ ನನಗೆ ಪ್ಲಸ್ ಕೊಡಲ್ಲ ಅಂದರೆ ಪಾಸಿಟಿವ್ ಲೈನಲ್ಲಿ ಯಾಕೆ ನನ್ನ ನೋಡಲ್ಲ, ನೆಗೆಟಿವ್ ಶೇಡಲ್ಲಿ ಯಾಕೆ ನೋಡ್ತಾರೆ ಅಂತ. ಬಟ್ ಇಲ್ಲಿ ಏನಂದರೆ ನನಗೆ ಪಾಸಿಟಿವ್ ವಿತ್ ನೆಗೆಟಿವ್ ಹೀರೋಯಿನ್ ಅನ್ನೋದು ರಗಡನ್ನು ತೋರಿಸಿದ್ದಾರೆ. ನನ್ನ ಎಮೋಷನ್ಸ್ನ ಅಭಿ ನನಗೆ ಸಿಗಲ್ಲ ಅಂತ ಗೊತ್ತಾದಾಗ ಆ ಎಮೋಷನ್ಸ್ ನಾನು ಎಕ್ಸ್ಪ್ರೆಸ್ ಮಾಡಿ ಆ್ಯಸ್ ಅ ಕ್ಯೂಟ್ ಆಗಿ ನನಗೂ ಒಂದು ಮನ್ಸಿದೆ ಆಸ್ ಎ ಹೀರೋಯಿನ್ ಆಗಿ ನೆಗೆಟಿವ್ ಶೇಡಲ್ಲಿ ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡಿ ನನಗೆ ಅದನ್ನ ಹೇಳಿದ್ದಾರೆ ಸರ್. ಸೊ
ಹಂಗೆ ಅಂದ್ರೆ ನಿಮ್ಗೆ ಪಾತ್ರಗಳಂತ ಬಂದಾಗ ನೆಗೆಟಿವ್ ಜಾಸ್ತಿ ಇಷ್ಟ ಆಗುತ್ತಾ, ಪಾಸಿಟಿವ್ ಪಾತ್ರಗಳು ಜಾಸ್ತಿ ಇಷ್ಟ ಆಗುತ್ತಾ?
ನಾನು ನೆಗೆಟಿವ್ ಪಾಸಿಟಿವ್ ಅಂತ ನೋಡೋಕೆ ಹೋಗಲ್ಲಮ್ಮ. ನನ್ನ ಪಾತ್ರ ನನಗೆ ಅದು ಸ್ಕ್ರೀನ್ ಮೇಲೆ ಬಂದ್ರೂ ಸ್ವಲ್ಪ ಬಂದ್ರೂ ಆಡಿಯನ್ಸ್ ಒಂದ್ಸಲ ಕೂರ್ಬೇಕದು.
ಹ್ಮ್
ನಾವು ರಿಚ್ ಆಗಿ ಕಾಣಬೇಕು ಅದಲ್ಲ. ಒಂದು ಒಂದು ಹೇಳ್ಬೇಕನ್ನೋ ಗೊತ್ತಿಲ್ಲ, ಒಂದು ವೇಶ್ಯ ಪಾತ್ರ ಮಾಡಿದ್ರು ಅದಕ್ಕೆ ನ್ಯಾಯ ಒದಗಿಸ್ಬೇಕು. ಆ ಥರ ನಾನು ನೋಡುವಂಥ ದೃಷ್ಟಿ ನಂದು. ಒಂದೇ ಬೇಕು ಎರಡನೇದೇ ಬೇಕು ಅನ್ನೋದಿಲ್ಲ, ಪಾತ್ರ ರೀಚ್ ಆಗ್ಬೇಕು ಮೇಡಮ್ ಜನಕ್ಕೆ end of the day.
Actually ವೇಶ್ಯ ಪಾತ್ರ ಮಾಡೋದಷ್ಟು ಈಸಿ ಅಲ್ಲ, ಅದು ಹೆವಿ ಚಾಲೆಂಜಿಂಗ್.
ಖಂಡಿತ ಮ್ಯಾಮ್, ಚಾಲೆಂಜಿಂಗ್ ಮ್ಯಾಮ್. ನಾನು ನೋಡೋದು ಅಷ್ಟೇ, ಚಾಲೆಂಜಿಂಗ್
ಹೌದು.
ಹೌದು.
ರೋಲ್ಸ್ಗಳನ್ನೇ ನಾನು ನೋಡೋಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ.
ಓಕೆ. ಅಭಿ ಅವರು ಏನಂತಂದ್ರೆ ಈ ಸಿನಿಮಾಗೆ ಫೈಟ್ ಸೀನ್ ಇದೆಯಲ್ಲ, ಅದು ಅದಕ್ಕೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದೀರಾ. ಸೊ ಹೇಗಿತ್ತು ಅದ್ರ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು ಮ್ಯಾಮ್, ತುಂಬ ಚೆನ್ನಾಗಿತ್ತು. ನಾವು ಫೈಟ್ ಮಾಡ್ಬೇಕಾದ್ರೆ ನಮ್ಗೇನು ಕಷ್ಟ ಸುಖ ಏನಿತ್ತೋ ನಮ್ಗೆ ಅದೆಲ್ಲ ಅವತ್ತಿಗೂ ಲೆಕ್ಕ ಇಲ್ಲ. ಯಾಕಂದ್ರೆ ನಾವು ಕೆಲಸ ಮಾಡೋ ಜಾಗದಲ್ಲಿ ಪ್ರೀತಿಯಿಂದ ಕೆಲಸ ಮಾಡ್ತೀವಿ ಅಂದಾಗ ಈ ಕಷ್ಟಗಳೆಲ್ಲ ಕಾಣಿಸಲ್ಲ. ನಮ್ಗೆ ಮೊದಲಿಂದನೂ ಸಿನಿಮಾ ಅಂದ್ರೆ ಪ್ರೀತಿ ಫಸ್ಟಿಂದನೂ. ಸೊ ನಾವೆಲ್ಲೂ ನಮಗೆ ಕಷ್ಟ ಆಯಿತು, ಈಗ ನಾವೆಲ್ಲೋ ಫೈಟ್ ಮಾಡ್ಬೇಕಾದ್ರೆ ಬ್ಲಡ್ ಬಂತು ಅದು ಬಂತು, ನಾವೆಲ್ಲೂ ತಲೆ ಕೆಡಿಸ್ಕೊಂಡಿಲ್ಲ. ಮತ್ತೆ ಎಷ್ಟೊಂದು ಕಡೆ ನಾವು ಡೂಪೆ ಹಾಕಿಲ್ಲ, ಡೈರೆಕ್ಟಾಗಿ ಫೈರ್ ಇತ್ತು ಅಂದರೆ ಹೊಡೀರಿ, ಡೂಪೆ ಹಾಕಿಲ್ಲ.
ಅಲ್ಲ, ಆಕ್ಚುಲಿ ಡೂಪೇ ಹಾಕಿಲ್ಲ ಮ್ಯಾಮ್.
ಹ್ಮ್
ಒಂದು ಒಂದು ಒಂದೇ ಒಂದು ಪಾರ್ಟ್ ಅಲ್ಲಿ ತುಂಬಾ ಟೈಮ್ ಕಡಿಮೆ ಇದ್ದಿದ್ರಿಂದ ಅದು ಟೈಮ್ ಮಾಡಕ್ಕೆ ತುಂಬಾ ಟೈಮ್ ಆಗುತ್ತೆ ಅಂತ.
ಅದು ಆ ರೋಪ್ ಅಷ್ಟೇ, ಒಂದೊಂದು ರೋಪ್ನು ನಾವು ಟೈ ಮಾಡೋದಕ್ಕೆ ಎರಡು ಕೈ ಎರಡು ಕಾಲು ಫೈರ್ ಹಚ್ಚೋದಕ್ಕೆ ಟೂ ಅವರ್ಸ್ ಬೇಕು ನಮ್ಗೆ
ಆಕ್ಚುಲಿ ಅಭಿಯವರು ಬಂದು ಲೇಟ್ ಆಗ್ಬಿಡುತ್ತೆ.
ಹ್ಮ್ ಫಸ್ಟ್ ಫೈಟ್ ಅಲ್ಲಿ.
ಹಾ
ಫಸ್ಟ್ ಫೈಟ್.
ಹ್ಮ್
ಹೌದು, ಎಂಟ್ರಿ.
ಸೊ ಅಲ್ಲಿ ನಮ್ಗೆ ಏನೇ ಕಷ್ಟ ಆಯ್ತು ಇಲ್ಲ ಏನೋ ವೇಟ್ ಆಯ್ತು ಅಂದ್ರೆ ನಾವು ಅಷ್ಟು ತಲೆ ಕೆಡಿಸ್ಕೋತಿಲ್ಲ. ನಮ್ಮ ಕೆಲಸ ಯಾಕಂದ್ರೆ ನಮ್ಮ ಸಿನಿಮಾ ಅಂದ್ರೆ ಅಷ್ಟು ಹುಚ್ಚು, ಸಿನಿಮಾ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಅವೆಲ್ಲ ನಮ್ಗೆ ಎಲ್ಲಿ ಪ್ರಶಂಸೆ ಅಂದ್ರೆ ಥಿಯೇಟರ್ ಯಾವಾಗ ಜನ ವಿಷುಲ್ ಹೊಡೆದು ಆ ಫೈಟ್ಗೆ ಒಂದು ರೆಸ್ಪಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಅವಾಗ ಇವೆಲ್ಲ ಏನಿಲ್ಲ ಅನ್ಸ್ಬಿಡ್ತು. ನಾವು ಇನ್ನೂ ಚೆನ್ನಾಗಿ ಮಾಡೋಣ, ನೆಕ್ಸ್ಟ್ ನೆಕ್ಸ್ಟ್ ವರ್ಷನ್ ಕೊಡೋಣ ಜನಕ್ಕೆ, ಇದಕ್ಕೆ ಕಾಯ್ತಾ ಇರ್ತಾರೆ. ಈಗ ಬರ್ತಾರೆ ಬರ್ತಾರೆ ನಮ್ಮ ಅಣ್ಣ ಬರ್ತಾರೆ ಅಂತ ಅಂತಿರ್ಬೇಕಾದ್ರೆ ಅದೆಲ್ಲ ಖುಷಿ ಅವರು. ಸೊ ಹಿಂಗೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ ಅಂದಾಗ ನಾನು ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಹಾಕೋಣ ನೆಕ್ಸ್ಟ್ ಸಿನಿಮಾಗಳಲ್ಲಿ ನನ್ಗೆ ಭಾರಿ ಖುಷಿ ನಮಗೆ, ನಮ್ಮ ಜನ ಇಷ್ಟು ಇಷ್ಟಪಡ್ತಾ ಇದ್ದಾರೆ ನನ್ನ ಅಂದಾಗ.
ಮತ್ತೆ ಡೂಪ್ ಅನ್ನೋ ವಿಷಯಕ್ಕೆ ಬಂದ್ರೆ ಅದು ಒಂದೇ, ಅದು ಕ್ಲೋಸ್ ಅಪ್ because ಬೇರೆ ಕಾಸ್ಟ್ಯೂಮ್ ಅಲ್ಲಿ ಇದ್ದಿದ್ರಿಂದ ಟೈಮ್ ಇರ್ಲಿಲ್ಲ, ಓಕೆ.
ಇಲ್ಲಿ ಯಾವುದು
ಮತ್ತೆ ಇನ್ನು ಕೆಲವು ಭಾಗಗಳಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ಹೆಂಗೆ ಅಂದ್ರೆ ನಾನು ಸೆಟ್ ಅಲ್ಲಿ ತುಂಬಾ ವರ್ಕ್, ಇದು ವರ್ಕೋಹಾಲಿಕ್ ನಾನು. ಮತ್ತೆ ನಂದು ಟೈಮ್ ಸ್ಪೀಡ್ ಎಲ್ಲ ತುಂಬಾ ಅಭಿ Abhimanyu ಆಗಿರೋದಕ್ಕೇನೆ ಆ ಸ್ಪೀಡ್ ನ ಕ್ಯಾಚ್ ಮಾಡ್ಕೊಂಡ್ ಬಂದಿದ್ದಾರೆ. ಎಕ್ಸಾಂಪಲ್ ಏನಂದ್ರೆ ಫೈಟಿಂಗ್ ಅಲ್ಲಿ ಎಷ್ಟೋ ಕಡೆ ಚೆಸ್ಟ್ ಪ್ಯಾಡ್ ಹಾಕಿಲ್ಲ, ಬ್ಯಾಕ್ ಸಪೋರ್ಟ್ ಇಲ್ಲ, ಡೈರೆಕ್ಟ್ ಹಿಟ್ ಆಗಿದೆ.
ಅಲ್ಲ, ಆ ತರ ಮಾಡಿದಾಗ ಸೇಫ್ಟಿ ಬಗ್ಗೆ ನೀವು ಯೋಚನೆ ಮಾಡ್ಲಿಲ್ವಾ?
ಇಲ್ಲ, ನಾನು ಅವರಿಗೆ ಮುಂಚೆನೆ ಕೇಳಿದ್ದೆ, ಈ ಫೈಟ್ ಅಲ್ಲಿ ನೀವು ಹೊಡೆಯೋದ್ಕಿಂತ ನೀವು ಹೊಡ್ಸ್ಕೊಳ್ಳೋದು ಜಾಸ್ತಿ ಇರುತ್ತೆ, ಸೊ ಮಿನಿಮಮ್ ಸೇಫ್ಟಿ ಇರುತ್ತೆ.
ಹ್ಮ್
ಫುಲ್ ಕಂಪ್ಲೀಟ್ ನಿಮಗೆ ಪ್ಯಾಕ್ ಮಾಡಿ ನಾನು ಬಿಡಲ್ಲ, because ಇದು ನನಗೆ ನ್ಯಾಚುರಲ್ ಬರಬೇಕು, ಆ ಕ್ಲಾತ್ ಅಲ್ಲೆಲ್ಲ ನನಗೆ ಎಕ್ಸ್ಪೋಸ್ ಆಗಬಾರ್ದು ಅಂತ. ಸೊ ಅದಕ್ಕೆ ಅಭಿ ತುಂಬಾ ಎಫರ್ಟ್ ಹಾಕಿದ್ದಾರೆ. So is so strong fight ಅನ್ನೋ ವಿಷಯಕ್ಕೆ.
ಹೇಗೆ ಅದ್ರದ್ದು? ಯಾಕಂದ್ರೆ ಯಾರಿಗೇ ಆಗ್ಲಿ ಜೀವದ ಮೇಲೆ ಒಂದು ಒಂದ್ ಸ್ವಲ್ಪ ಭಯ ಇರುತ್ತೆ, ಹೌದು, ಪ್ಯಾಷನ್ನೇ ಬೇರೆ. ಆ, ನೀವ್ ಹೆಂಗೆ ಆ ರಿಸ್ಕಿಗೆ ಓಕೆ ಅಂತ ಅಂದಿದ್ದು?
ಮ್ಯಾಮ್ ನಾನು ಇನ್ನೂ ಮಾಡ್ತೀನಿ ಅಂದ್ರೆ ನಮ್ಮ ಡೈರೆಕ್ಟರ್ ಬಿಡ್ಲಿಲ್ಲ ಅಂತ ನಾನು
ಇಲ್ಲ ಮ್ಯಾಮ್, ಆಕ್ಚುಲಿ ನೀವು ಸೇಫ್ಟಿ ಅಂದ್ರೆ that is very important. ನಾನು ಬೇಸಿಕ್ ನ ಕೊಟ್ಟಿದ್ದೀನಿ. ಆಕ್ಚುಲಿ ಆ ಟೈಮ್ ಅಲ್ಲಿ ತುಂಬಾ ಕಂಪ್ಲೀಟ್ ಆಗಿ ಕೊಡ್ಬೇಕಿತ್ತು. ಅವ್ರು ಫೈರ್ ಎಲ್ಲ ಹಚ್ಕೊಳ್ಬೇಕಾದ್ರೆ ನಾನೇ ಭಯ ಪಟ್ಬಿಟ್ಟಿದ್ದೀನಿ, ವೆಯ್ಟ್ ಮಾಡೋ ತಡಿಯೋ ಈ ತರ. Because ನನಗೆ ಒಬ್ಬ ಹೀರೋ ಏನೇ ಒಂಚೂರು ಡ್ಯಾಮೇಜ್ ಆದ್ರೂ ಅವನ ಕೆರಿಯರ್ಗೆ ಒಂದು ಇದಾಗುತ್ತೆ.
ಕೆರಿಯರ್ ಹೌದು.
ಆ responsibility as a producer, as a director ನನಗೆ ಇರ್ಬೇಕು, ಮತ್ತೆ ಆ ಸೆನ್ಸ್ ಇರ್ಬೇಕು
ಹ್ಮ್.
ನಾವು ಮತ್ತೆ ನಾವು ಅದನ್ನ ಸುಮ್ಮನೆ ಮಾಡೋಕ್ಕೂ ಬರಲ್ಲ, ಯಾವುದೇ ಸ್ಟಂಟ್ಸ್ ಆಗಲಿ ಇದಾಗಲಿ.
ನನಗೆ.
ನಾನು ಕಲ್ತಿರೋದಕ್ಕೋಸ್ಕರನೇ ನಾನು ಹೇಳಿದ್ದು. ನೀವು ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಇಂದ ಜಿಮ್ನಾಸ್ಟಿಕ್ ಮಾಡ್ಕೊಬೋದಿದ್ದೀನಿ. ಸೊ ಫೈಟ್ ಆಗಲಿ ಎಲ್ಲ ಆಗಲಿ, ಮತ್ತೆ ನೀನು ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಹಾಗಾಗಿ ಕೆಲವೊಂದು ಮಾಡ್ತೀನಿ ಅಂತ ನಂಗೆ ಧೈರ್ಯ ಇರುತ್ತೆ, ಯಾವ್ದು ಮಾಡ್ಬೋದು. ಈ ಸಿನಿಮಾದಲ್ಲಿ ಫೈಟ್ ಸೀನ್ಸ್ ಎಲ್ಲ ನಾನು ಯೂಶಲಿ ಓಕೆ ನನ್ನ ಕಾನ್ಫಿಡೆನ್ಸ್ ಇದ್ರೆ ನಾನು ಮಾಡ್ತೀನಿ. ಇನ್ನೂ ಮೂವ್ ಮಾಡಕ್ಕೆ ರೆಡಿ ಇದ್ದೆ, ಬೇಡ ಕಣ ಫಸ್ಟ್ ಸಿನಿಮಾ ಸಾಕು, ಇಲ್ಲ ನಮ್ಮ ಡೈಲಾಗ್ ಅಷ್ಟೇ, ನೀನು ಫಸ್ಟ್ ಸಿನಿಮಾದಲ್ಲಿ ಎಲ್ಲ ತೋರಿಸ್ಬಿಟ್ರೆ ನೆಕ್ಸ್ಟ್ ಸಿನಿಮಾ ಜನ ಕೇಳ್ತಾರೆ ಇನ್ನೂ ನೆಕ್ಸ್ಟ್.
ಹೌದೌದು, ಎಷ್ಟು ತೋರ್ಸ್ಬೇಕು ಅಷ್ಟು ತೋರ್ಸಿದ್ರೆ ಸಾಕು ನಾನು. ಹಾ, ಇನ್ನೂ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ.
ಸೊ ಬೇಡ ಇಲ್ಲಿಗೆ ಸಾಕು ಅಂತ ನಿಲ್ಸಿದ್ದಾರೆ. ಹಾಗೆ ಹಾಗೆ ಬಂದಿದೆ. ನಾವು.